ವ್ಯಾಸಂಗ ಮಾಡಿದ್ದಿಂದ ಹಿಡಿದು ದೆಹಲಿಯಲ್ಲಿದ್ದದ್ದು, ಅವ್ರು ಎಲ್ಲೇ ಕೊನೆಯ ಅಂತ್ಯ ಆಯ್ತು ಅಲ್ಲಿಯವರೆಗೆ ಅಂತಾರಾಷ್ಟ್ರೀಯ ಮಟ್ಟದ ಸ್ಮಾರಕಗಳನ್ನ ಮಾಡಿ ಅವರನ್ನ ಗೌರವಿಸುವ ಕೆಲಸವನ್ನ ಭಾರತೀಯ ಜನತಾ ಪಕ್ಷ ಮಾಡಿದೆ. ಇದನ್ನೇ ಕಾಂಗ್ರೆಸ್ ಅನ್ನು ಕೇಳಿದ್ರೆ ನೀವೇನು ಮಾಡಿದ್ದೀರಿ ಅಂದ್ರೆ ಏನೂ ಮಾಡಿಲ್ಲ. ನೀವೇನು ಮಾಡಿದ್ದೀರಿ ಅಂತ ಯಾರಾದ್ರೂ ಪ್ರಶ್ನೆ ಮಾಡಿಬಿಟ್ರೆ ಅವ್ರನ್ನ, ಅವರಲ್ಲಿ ಉತ್ತರ ಇಲ್ಲ. ತಲೆ ಬಗ್ಗಿಸ್ಕೊಳ್ಳೋದಷ್ಟೇ ಅವ್ರಿಗೆ ಉತ್ತರ ಇರ್ತದೆ. ಇನ್ನೊಂದೆಡೆ ಹೋಗಿ ಸಂವಿಧಾನಕ್ಕೆ ಭಾರತೀಯ ಜನತಾ ಪಕ್ಷ ಎಲ್ಲೂ ಅಪಚಾರ ಮಾಡಿಲ್ಲ. ಆದ್ರೆ ಅಪಚಾರ ಮಾಡಿದ್ದು ಈ ದೇಶದಲ್ಲಿ ಯಾವುದಾದ್ರೂ ಒಂದು ರಾಜಕೀಯ ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಅಂತ ನಾನು ಮಾತ್ರ ಅಲ್ಲ, ಇಡೀ ದೇಶವೇ ಹೇಳ್ತದೆ. ಇಪ್ಪತ್ತೈದು ಜೂನ್ ಎಪ್ಪತ್ತೈದರಲ್ಲಿ ನಮ್ಮ ಸಂವಿಧಾನವನ್ನ ಕೊಲೆ ಮಾಡಿದ ದಿನ ಮಾಡಿದ್ಯಾರು? ಕಾಂಗ್ರೆಸ್. ಇದು ಸರ್ವರೂ ಮಾತಾಡ್ತಕ್ಕಂಥ ಮಾತು. ಅದರಿಂದಾಗಿ ಇವತ್ತು ನಾವು ಏನು ಸಂವಿಧಾನವನ್ನ ಕೊಂಡಾಡ್ತೇವೆ, ಸಂವಿಧಾನವನ್ನ ಗೌರವಿಸ್ತೇವೆ, ಇದೆಲ್ಲವನ್ನೂ ಕೂಡ ಭಾರತೀಯ ಜನತಾ ಪಕ್ಷದ ಮುಖಂಡರುಗಳು ಮಾಡಿದ್ದಾರೆ ಹೊರತು ಕಾಂಗ್ರೆಸ್ ಯಾವತ್ತೂ ಮಾಡಿಲ್ಲ. ಆದ್ರೆ ಈ ಈಗ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಒಂದು ಸಂವಿಧಾನವನ್ನ ಹಿಡ್ಕೊಂಡು ಓಡಾಡ್ತಿರ್ತಾರೆ. ಯಾಕೆ ಆ ಪರಿಸ್ಥಿತಿಗೆ ಬಂದ್ರವರು ಅಂದ್ರೆ, ನಮ್ಮಜ್ಜಿ ಕೊಲೆ ಮಾಡಿದ ಸಂವಿಧಾನ ಇದೇ ನೋಡಿ ಅಂತ ತೋರಿಸೋ ರೀತಿ ಇದೆ ಅದು. ಯಾವ್ದಾದ್ರು ಅಂದ್ರೆ ಅದೇ ನಮ್ಮ ಅಜ್ಜಿ ಕೊಲೆ ಮಾಡಿದ್ರಲ್ಲ ಅದೇ
ತಲೆ ಬಗ್ಸ್ಕೊಂಡು ಹೋಗ್ಬೇಕು ಇಲ್ಲಿ.
ಈ ಭಾವನೆಗೆ ಬಂದಿದೆ. ಬಟ್ ಈಗ ಹೋಗ್ಲಿ, ಅದು ಹಿಡ್ಕೊಂಡು ಓಡಾಡುವಂತ ಪರಿಸ್ಥಿತಿಗೆ ಅವ್ರು ಯಾಕೆ ಬಂದ್ರು? ಮೊದಲಿಂದ ಗೌರವಿಸಿ ಬಂದಿದ್ದಿದ್ರೆ ಈಗ ವಿಶೇಷವಾಗಿ ಅದನ್ನ ಹಿಡ್ಕೊಂಡು ಓಡಾಡೋಂತ ಅವಶ್ಯಕತೆ ಅವ್ರಿಗೆ ಬರ್ತಿರ್ಲಿಲ್ಲ. ಈಗ ಯಾಕೆ ಬಂದಿದೆ ಅಂದ್ರೆ ಅವ್ರಿಗೆಲ್ಲೋ ಒಂದು ಪಾಪ ಪ್ರಜ್ಞೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ. ಇದಕ್ಕೆ ನಾವು ದ್ರೋಹ ಮಾಡಿದ್ವಿ, ಆದ್ರಿಂದ ಈಗಾದ್ರೂ ನಾವು ಅದನ್ನ ಮರೆಮಾಚಬೇಕಂದ್ರೆ ಜನರ ಮನಸ್ಸಿನಲ್ಲಿರ್ತಕ್ಕಂಥ ಆ ವಿಚಾರಗಳನ್ನ ನಾವು ಮರೆತು ಹೋಗುವಾಗ ಮಾಡ್ಬೇಕಂದ್ರೆ ದಿನ ಇದನ್ನು ಹಿಡ್ಕೊಂಡು ಓಡಾಡಬೇಕು. ದಿನ ಹಿಡ್ಕೊಂಡು ಓಡಾಡ್ಲಿಕ್ಕೆ ಕಾರಣಕರ್ತರು ಯಾರು ಗೊತ್ತಾ? ಅದು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು. ಯಾಕೆಂದ್ರೆ ನಾವೆಲ್ಲ ಕಡೆಯಲ್ಲೂ ಅಂಬೇಡ್ಕರ್ ಅವರಿಗೆ ಸಂವಿಧಾನಕ್ಕೆ ಗೌರವ ಕೊಡೋದು ಹೆಚ್ಚಾದಾಗ ಅದನ್ನು ಅವರು ಅನಿವಾರ್ಯವಾಗಿ ಮಾಡುವಂತ ಪರಿಸ್ಥಿತಿಗೆ ಬಂದಿದೆ.
ಇನ್ನು ಮುಂದೆ ಹೋಗಿ ಯೋಚನೆ ಮಾಡ್ಬೋದು ನೀವು. ಹಿಂದುತ್ವವನ್ನು ಬೈತಾರೆ ರಾಹುಲ್ ಗಾಂಧಿಯವರು, ದೇವರುಗಳನ್ನು ನಂಬಲ್ಲ ಅಂತಾರೆ, ಮುಸಲ್ಮಾನರ ದರ್ಗಾಗಳಲ್ಲಿ ಹೋಗಿ ಪ್ರೇಯರ್ ಮಾಡ್ತಾರೆ, ಚರ್ಚ್ಗಳಲ್ಲಿ ಹೋಗಿ ಪ್ರೇಯರ್ ಮಾಡ್ತಾರೆ. ನಮ್ಮ ಕಾರ್ಯಕರ್ತರು ಏನ್ ಮಾಡ್ಬಿಡ್ತಾರೆ, ಅವರು ಹಿಂದೂಗಳೇ ಅಲ್ಲ, ಅವರು ದೇವ್ರನ್ನ ನಂಬಲ್ಲ ಅಂದಾಗ ಅವರು ಹೋಗಿ ಹೆಂಗೆಂಗ್ ಬೇಕೋ ನಾಮ ಹಾಕಕ್ಕೂ ಸರಿಯಾಗಿ ಗೊತ್ತಿರಲ್ಲ ಅವ್ರಿಗೆ, ಅದೆಲ್ಲ ಹಾಕೊಂಡು ನಾವು ಹಿಂದೂ ಅಂತ ತೋರ್ಸ್ಕೊಳ್ಳಕ್ ಮಾಡ್ತಾರೆ. ಅಂದ್ರೆ ನಾನು ಈ ವಿಚಾರವನ್ನ ಹೇಳೋ ಅವಶ್ಯಕತೆ ಇರ್ಲಿಲ್ಲ. ಈಗ ಯಾಕೆ ಹೇಳಿದೆ ಅಂದ್ರೆ, ತೋರ್ಪಡೆಗೆ ಏನ್ ಮಾಡ್ಬೇಕೋ ಆ ತೋರ್ಪಡೆಯ ಕೆಲಸವನ್ನ ಇವತ್ತು ಕಾಂಗ್ರೆಸ್ ಮಾಡ್ತಾ ಇರ್ತಕ್ಕಂಥ. ಆ, ಸಹೋದರರು ಹೇಳಿದ್ರು, ನಮ್ಮ ಮಹೇಶ್ ಅವರು, ಸಂವಿಧಾನ ಪ್ರತಿಯೊಬ್ಬರ ಧರ್ಮಗ್ರಂಥ ಆಗಬೇಕು ಅಂತ. ಇದಾಗಿದೆಯಾ? ಮೂರು ಗ್ರಂಥಗಳು ಹೇಳಿದ್ರು ಅವರು. ಮುಸಲ್ಮಾನರದ್ದು ಕುರಾನ್, ಕ್ರೈಸ್ತರದು ಬೈಬಲ್, ಹಿಂದೂಗಳದು ನಮ್ಮದು ಭಗವದ್ಗೀತೆ. ಸರಿ, ಆದ್ರೆ ಇದು ಪ್ರೂವ್ ಆಗೋದು ಎಲ್ಲಿ? ಭಗವದ್ಗೀತೆ ಹಿಂದೂಗಳದ್ದು ಆಗಿದ್ರೂ ಕೂಡ ಹಿಂದೂಗಳು ಇದನ್ನು ವಿರೋಧ ಮಾಡೋರು, ಹಿಂದುತ್ವವನ್ನು ವಿರೋಧ ಮಾಡೋರನ್ನ ನಾವು ಕಾಣ್ತೇವೆ.